ಎಲ್ರಿಗೂ ನಮಸ್ಕಾರ, ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ, ಸೊ ಇವತ್ತಿನ ವ್ಲಾಗ್ ನನ್ನ ಹೊಸ ಸ್ಯಾರೀಸ್ ಅಪ್ಡೇಟ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ನ್ಯೂ ಅರೈವಲ್ಸ್. ಪ್ರತಿ ವಾರ ನನ್ನ ಪೇಜ್ ಅಲ್ಲಿ, ದಿಯಾಂಶ್ ವಸ್ತ್ರಾಸ್ ಪೇಜ್ ಅಲ್ಲಿ ಹೊಸ ಹೊಸ ಸ್ಟಾಕ್ ಇದ್ದೇ ಇರುತ್ತೆ. ಅಂಡ್ ಹೋದ್ ವಿಡಿಯೋದಲ್ಲಿ ನಂಗೆ ತುಂಬಾ ತುಂಬಾನೇ ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಅದು ಹಾಫ್ ಅಂಡ್ ಹಾಫ್ ಸ್ಯಾರಿಗೆ ಎಸ್ಪೆಷಲಿ ತುಂಬಾನೇ ಸೋಲ್ಡ್ ಔಟ್ ಆಗೋಯ್ತು ನನ್ಗೆ. ನಾನ್ ತರ್ಸೋದೆಲ್ಲ ಸ್ವಲ್ಪ ಲಿಮಿಟೆಡ್ ಸ್ಟಾಕ್ ಆಗಿರುತ್ತೆ. ಹಂಗಾಗಿ ಇವತ್ತಿನ ಸ್ಯಾರೀಸ್ ಕಲೆಕ್ಷನ್ಸ್ ನಿಮ್ಗೆ ತುಂಬಾನೇ ಇಷ್ಟ ಆಗುತ್ತೆ. ಅಂಡ್ ಸಂಕ್ರಾಂತಿ, ಶಿವರಾತ್ರಿ, ಯುಗಾದಿ ಅಂತ ಹಿಂದಿಂದ ಹಿಂದಿಂದನೇ ಹಬ್ಬಗಳು ಬಂದಿದೆ. ನಮ್ ಹೆಣ್ಮಕ್ಳಿಗಂತೂ ಎಷ್ಟು ಸೀರೆ ಇದ್ರು ಸಾಲ್ದು. ಸೊ ಇವತ್ ಹಾಕ್ತಾ ಇರೋ ನಾನು ಸ್ಯಾರೀಸ್ ಎಲ್ಲ ಕಂಪ್ಲೀಟ್ಲಿ ಎಕ್ಸ್ಕ್ಲೂಸಿವ್ ಅಂತ ಹೇಳ್ಬೋದು. ಸ್ಕ್ರೀನ್ ಶಾಟ್ ತಗೊಂಡು ಮಾಮೂಲಿ ಗೊತ್ತಲ್ಲ, ನನಗೆ ವಾಟ್ಸ್ಆಪ್ ಮಾಡಿದ್ರೆ ಖಂಡಿತ ನೀವು ಆರ್ಡರ್ನ ಪ್ಲೇಸ್ ಮಾಡ್ಕೋಬಹುದು. ಅಂಡ್ ಟೈಮ್ ಪಾಸ್ ಮಾಡೋರಂತೂ ಖಂಡಿತ ನನಗೆ ಫೋನು ಮೆಸೇಜ್ ಮಾಡಕ್ಕೆ ಹೋಗ್ಬೇಡಿ. ನನ್ಗೆ ಅಷ್ಟು ಟೈಮ್ ಪಾಸ್ ಮಾಡ್ಕೊಂಡಿರೋ ಅಷ್ಟು ಪುರ್ಸೊತ್ತಂತೂ ನನಗ್ ದೇವರಾಣೆ ಅಂದ್ರೆ ದೇವರಾಣೆ ಇಲ್ಲ. ಡೈಲಿ ವ್ಲಾಗ್ಸು ಸಹ ನನಗೆ ಶೂಟ್ ಮಾಡಕ್ ಆಗ್ತಾ ಇಲ್ಲ, ಅಷ್ಟು ಬ್ಯುಸಿ ಆಗಿದ್ದೀನಿ. ಬಟ್ ನನ್ಗೆ ಎಷ್ಟೋ ಸಲ ಅನ್ಸುತ್ತೆ ನನ್ಗೆ ಡೈಲಿ ವ್ಲಾಗ್ಸ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು, ಇವತ್ ಮಾಡೋಣ ನಾಳೆ ಮಾಡೋಣ ಅಂತ ಹಂಗೇ ಟೈಮ್ ಹೋಗ್ತಾ ಇದೆ. ಬಟ್ ಮಾಡ್ತೀನಿ, ಖಂಡಿತ ಸ್ಟಾರ್ಟ್ ಮಾಡ್ತೀನಿ ತಿರ್ಗಾ. ಈ ಒಂದು ಟೈಮ್ ಬ್ಯುಸಿ, ಮಕ್ಳು, ಬಿಸ್ನೆಸ್ ಮತ್ತೆ ಯೂಟ್ಯೂಬ್ ಇದೆಲ್ಲ ಮ್ಯಾನೇಜ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಿದೆ. Because ಏನೇ ಆರ್ಡರ್ಸ್ ಬಂದ್ರು ನಾನೇ ತಗೊಬೇಕು, ಮತ್ತೆ ಹೋಗಿ ಡಿಸ್ಪ್ಯಾಚ್ ಮಾಡ್ಬೇಕು, ತುಂಬಾ ಇದೆ ಇದ್ರಲ್ಲಿ. ಸಿಂಗಲ್ ಹ್ಯಾಂಡೆಡ್ ಆಗಿ ಎಲ್ಲಾನು ನಾನು ಮ್ಯಾನೇಜ್ ಮಾಡ್ತಾ ಇದ್ದೀನಿ. ಹಂಗಾಗಿ ಸೊ ಬನ್ನಿ ಇವಾಗ ಒನ್ ಬೈ ಒನ್ ನಾನು ಯಾವ ಯಾವ್ದೆಲ್ಲ ಕಲೆಕ್ಷನ್ ಇವತ್ತು ಅಪ್ಡೇಟ್ ಮಾಡಿದ್ದೀನಿ ಅಂತ ನಿಮ್ಗೂ ಕೂಡ ನಾನು ತೋರಿಸ್ತೀನಿ. ಜಸ್ಟ್ ಜಸ್ಟ್ ಬಂದಿರೋ ಸ್ಯಾರೀಸ್ ಇವೆಲ್ಲ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದಾವೆ, ಖಂಡಿತ ನೀವು ಇಷ್ಟ ಪಟ್ಟೆ ಪಡ್ತೀರಾ. ಅಂಡ್ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ, ಖಂಡಿತ ನನಗೆ ವಾಟ್ಸಪ್ ಮಾಡಿ. ಅಂಡ್ ಪ್ರೈಸಸ್ಸು ಅಷ್ಟೇನೆ ತುಂಬಾನೇ ರೀಸನಬಲ್ ಆಗಿರುತ್ತೆ ನನ್ನ ಒಂದು ಪೇಜ್ ಅಲ್ಲಿ. ಅಂಡ್ ಪ್ರತಿ ಒಂದು ಸ್ಯಾರಿ ನೀವು ಕ್ವಾಲಿಟಿ ಮೇಲೆ ಪ್ರೈಸಸ್ ಇರುತ್ತೆ. ಕಮ್ಮಿ ಕ್ವಾಲಿಟಿಗೆ ಜಾಸ್ತಿ ಪ್ರೈಸ್ ಹೇಳೋದು ಇಲ್ಲ ಪ್ರೈಸಸ್ ಇದ್ ಮಾಡೋದು ಆ ತರ ಎಲ್ಲ ನನ್ನ ಪೇಜಲ್ಲಿ ನಡೆಯೋದಿಲ್ಲ. ಅಂಡ್ ಇನ್ನೊಂದೇನಪ್ಪಾ ಅಂತಂದ್ರೆ ಬಟ್ಟೆ ಥಿಕ್ನೆಸ್ ನೋಡ್ಬೋದು ನೀವು. ಆ ಆಮೇಲೆ ನನ್ ಸ್ಯಾರಿ ತೋರಿಸ್ತಾ ಇದಂಗೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಕೆಲವ್ರಿಗೆ ಹನ್ನೊಂದುವರೆ, ಹನ್ನೆರಡುವರೆ, ಒಂದು ಗಂಟೆ ರಾತ್ರಿಲೆಲ್ಲ ನನಗೆ ಮೆಸೇಜ್ ಮಾಡ್ಬಿಟ್ಟು ಸ್ಯಾರಿ ಬುಕ್ ಮಾಡ್ಕೊಂತಾರೆ. ಏನು ಮಾತಾಡಲ್ಲ. ಮೇಡಮ್ ಈ ಸ್ಯಾರಿ ಇದ್ಯಾ, ಸ್ಕ್ರೀನ್ ಶಾಟ್ ಕಳಿಸ್ತಾರೆ, ಎಸ್ ಅವೈಲಬಲ್ ಅಂತಂದ್ರೆ ಟಕ್ ಅಂತ ಫೋನ್ ಪೇ ಮಾಡ್ತಾರೆ. ಆ ಮುಂಬೈ, ಡೆಲ್ಲಿ, ಅದರ್ ಸ್ಟೇಟು ಎಲ್ಲಾ ಕಡೆ ನನ್ನ ಸ್ಯಾರಿನ ನಾನು ಡಿಸ್ಪ್ಯಾಚ್ ಮಾಡೀನಿ. ತುಂಬಾನೇ ಖುಷಿ ಆಗುತ್ತೆ, ಒಳ್ಳೊಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ. And especially half and half ಮತ್ತೆ ಈ maroon with peach with maroon ಬಾರ್ಡರ್ಗೆ ತುಂಬಾ ಡಿಮ್ಯಾಂಡ್ ಇದೆ. ಎಸ್, ಅದನ್ನು ಕೂಡ ನಾಳೆ ನಾಡಿದ್ರಲ್ಲಿ ಸ್ಟಾಕ್ ತರಿಸ್ತಾ ಇದ್ದೀನಿ. ಫಸ್ಟ್ ಇವಾಗ ಏನ್ ತಂದಿದ್ದೀನಿ ಅದನ್ನೆಲ್ಲ ನಿಮಗ್ ಶೋ ಮಾಡ್ಬಿಡ್ತೀನಿ ಆಯ್ತಾ. ನಾನ್ ಪದೇ ಪದೇ ಹೇಳ್ತಾ ಇರ್ತೀನಿ, ನನ್ನ ಒಂದು ಪೇಜ್ ಅಲ್ಲಿ ನಾನು ವಿಡಿಯೋ ಹಾಕಿದ ತಕ್ಷಣ ನೀವು ಸ್ಕ್ರೀನ್ ಶಾಟ್ ತಗೊಂಡು ನಿಮ್ಗೆ ಯಾವ ಸ್ಯಾರಿ ಬೇಕು ನನಗೆ ಪಟ್ಟ ಅಂತ ಕೇಳಿದ್ರೆ ಪಟ್ಟ ಅಂತ ನಾನು ಇವತ್ ಹಾಕಿದ್ರೆ ಪೇಮೆಂಟ್ ನಾಳೆ ಡಿಸ್ಪ್ಯಾಚ್ ಮಾಡ್ಬಿಡ್ತೀನಿ, ಓಕೆನಾ. ಇವಾಗ ತಡ ಮಾಡ್ದಂಗೆ ನಾನು ಒನ್ ಬೈ ಒನ್ ಸ್ಯಾರಿ ತೋರಿಸ್ತೀನಿ, ತುಂಬಾ ಮಾತಾಡ್ಬಿಟ್ಟೆ, ಓಕೆನಾ. ಸೊ ಮೊದಲನೇ ಪ್ಯಾಟರ್ನ್ ಬಂದು ಇದು ಬ್ಲ್ಯಾಕ್ ವಿತ್ ಒಂಥರ ಲೈಟ್ ಪಿಂಕ್ ಕ್ರೀಮಿಶ್ ಅಂತ ಹೇಳ್ಬೋದು ಈ ಸ್ಯಾರಿ. ಸಖತ್ತಾಗಿದೆ ಸ್ಯಾರಿ ಮಾತ್ರ ಬ್ಲ್ಯಾಕ್ ಲವರ್ಸ್ಗೆ. ನನ್ನ ಪೇಜಲ್ಲಿ ಇದು ಸೆಕೆಂಡ್ ಟೈಮ್ ಏನೋ ನಾನು ಬ್ಲ್ಯಾಕ್ ನ ಅಪ್ಲೋಡ್ ಮಾಡ್ತಾ ಇರೋದು, ತರಿಸಿರೋದು ಸ್ಟಾಕ್ ನ ನೀವು ನೋಡ್ತಾ ಇರ್ಬೋದು. ಬಾರ್ಡರ್ ಬಂದು ಈ ರೀತಿ ಇದೆ, ಸ್ಯಾರಿ ಫುಲ್ ಈ ರೀತಿ ಬರುತ್ತೆ. ಬ್ಲೌಸ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಬಿಡಿ. ವೆಯ್ಟ್ ನೋಡಿ, ಸ್ಯಾರಿ ವೆಯ್ಟ್ ನೋಡಿ ಎಷ್ಟಿದೆ, ಓಕೆನಾ. ಇದೊಂದು ಪ್ಯಾಟರ್ನ್ ಅಲ್ಲಿ ಸಿಗುತ್ತೆ ನಿಮ್ಗೆ. ಇದು ನಾನು ವಾಟ್ಸಪ್ ಅಲ್ಲಿ ಹಾಕ್ತಾ ಇದ್ದಂಗೆನೆ ನನ್ಗೆ ಆಲ್ರೆಡಿ ಇದು ಬುಕ್ ಆಗ್ಬಿಟ್ಟಿದೆ, ಪೇಮೆಂಟು ಆಗೋಗಿದೆ ಇದಕ್ಕೆ ಒಂದು ಸ್ಯಾರಿಗೆ. ಸೊ ನೋಡಿದ್ರಲ್ಲ, ಈ ತರ ಬುಟ್ಟ ಬುಟ್ಟ ಬರುತ್ತೆ. ಓಕೆ, ಇದು ಬೇಕು ಅಂತಂದ್ರೆ ಲಿಮಿಟೆಡ್ ಸ್ಟಾಕು ನಾನು ತರೋದು, ನಮ್ಗೆ ಸ್ಕ್ರೀನ್ ಶಾಟ್ ಮಾಡ್ಬೇಕು ನೀವು, ಓಕೆನಾ. ಸೊ ನೆಕ್ಸ್ಟ್ ಸ್ಯಾರಿ ಬಂದು ಈ ಪ್ಯಾಟರ್ನ್ ಅಲ್ಲಿ ಸಿಗುತ್ತೆ ನಿಮ್ಗೆ. ಇದಂತೂ ಮೈಸೂರ್ ಸಿಲ್ಕ್ ತಲೆ ಮೇಲೆ ಹೊಡೆದಂಗಿದೆ ಈ ಸ್ಯಾರಿ ಮಾತ್ರ. ರೆಡ್ ವಿತ್ ಗ್ರೀನ್ ಕಾಂಬಿನೇಷನ್ ಅಲ್ಲಿ ಬಂದಿದೆ ನೋಡಿ. ಝೂಮ್ ಅಲ್ಲಿ ಕೂಡ ತೋರಿಸ್ತೀನಿ. ಸ್ಯಾರಿ ಮಾತ್ರ ಸಖತ್ತಾಗಿದೆ. ಥಿಕ್ನೆಸ್ ನೋಡ್ಬೋದು ನೋಡಿ, ಇಲ್ಲಿ ನನ್ ಕೈ ಕಾಣಿಸುತ್ತಾ ನೋಡಿ, ನೋಡಿ ಅಷ್ಟು ಥಿಕ್ನೆಸ್ ಆಗಿದೆ ಸ್ಯಾರಿ ಮಾತ್ರ, ಓಕೆನಾ. ಕ್ವಾಲಿಟಿ ಹೆಂಗಿರುತ್ತೆ ಅದ್ರ ಮೇಲೆ ಪ್ರೈಸಿಂಗ್ ಇರುತ್ತೆ, ಓಕೆನಾ. ಸೊ ಇದೊಂದು ಇದು ಅಷ್ಟೇನೆ ತುಂಬಾ ಲಿಮಿಟೆಡ್ ಸ್ಟಾಕ್, ಪಟ್ ಅಂತ ಆರ್ಡರ್ ಮಾಡ್ಕೊಂಡವ್ರಿಗೆ ಈ ಸ್ಯಾರಿ ಸಿಗುತ್ತೆ. ಸೊ ನೆಕ್ಸ್ಟ್ ಪ್ಯಾಟರ್ನ್ ಬಂದು ಕಲರ್ ನೋಡ್ಬೋದು ನೀವು ಹೆಂಗಿದೆ ಅಂತ. ಆಸಮ್. ಬಟ್ಟೆನೂ ಅಷ್ಟೇ ಸಾಫ್ಟ್ ಆಗಿದೆ. ಇದು ಹಾಫ್ ಅಂಡ್ ಹಾಫ್ ಅಲ್ಲಿ ಬರುತ್ತೆ ನಿಮ್ಗೆ. ನೋಡಿ, ಈ ರೀತಿ ಪ್ಯಾಟರ್ನ್ ಅಲ್ಲಿ ಇದೆ. ಇಲ್ಲಿ ಬುಟ್ಟ ಬುಟ್ಟ ಬರುತ್ತೆ. ಇದು ಅಷ್ಟೇನೆ ತುಂಬಾ ಬುಕ್ ಆಗಿದಾವೆ ಆಲ್ರೆಡಿ. ಇದು ಲಿಮಿಟೆಡ್ ಸ್ಟಾಕ್ಸ್. ನೋಡಿದ್ರ ಸಕ್ಕತ್ತಾಗಿದೆ ಸ್ಯಾರಿ ಮಾತ್ರ. ಇದೆಲ್ಲ ನಾನು ಒಂಥರ ಏನ್ ಮಾಡ್ತೀನಿ, ಯೂನಿಕ್ ಕಲರ್ಸು, ಬ್ರೈಟ್ ಆಗಿ ಕಾಣಿಸೋ ಅಂಥದ್ದು ಈ ತರ ಚೂಸ್ ಮಾಡ್ತೀನಿ ನಾನು. ನನ್ಗೆ ನನ್ ಪೇಜಲ್ಲಿ ನೀವು ನೋಡೋದಾದ್ರೆ ನಾನು ಎಲ್ಲ ಸ್ವಲ್ಪ ಯಾವ್ದು ಲೈಟ್ ಕಲರ್ಸ್ ಆಗಿ ನಾನು ಚೂಸ್ ಮಾಡಲ್ಲ, ಎಲ್ಲ ಸ್ವಲ್ಪ ಡಾರ್ಕ್ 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 ಆಗಿ ಚೂಸ್ ಮಾಡ್ತೀನಿ ನಾನು. ಸೊ ಎಲ್ಲಾರ್ಗು ಎಲ್ಲಾ ತರ ಅಂದ್ರೆ ಮೀನ್ಸ್ ಎಲ್ಲಾ ಟೋನ್ ಇರೋರ್ಗುನು ಸೂಟ್ ಆಗ್ಲಿ ಅನ್ನೋ ರೀತಿ ನಾನು ಚೂಸ್ ಮಾಡ್ತೀನಿ. ಇದ್ ಯಾರೇ ಹಾಕೊಂಡ್ರು ತುಂಬಾನೇ ಚೆನ್ನಾಗ್ ಕಾಣಿಸುತ್ತೆ. ಓಕೆ, ಎಲ್ಲ ಬೇರೆ ಬೇರೆ ಪ್ರೈಸಸ್ ಇದೆ. ಅಂಡ್ ಈ ಸ್ಯಾರಿ ಅಂತೂ ಸಖತ್ತಾಗಿದೆ ಮಾತ್ರ, ಕಲರ್ ಕಾಂಬಿನೇಷನ್. ಓಕೆ, ತೋರಿಸ್ತೀನಿ ನೋಡಿ. ನೋಡಿ, ಇಲ್ಲಿ ಬುಟ್ಟ ಬುಟ್ಟ ಬರುತ್ತೆ. ಬಾರ್ಡರ್ ಬಂದು ಇಲ್ಲಿಂದ ಇಲ್ಲಿವರೆಗೂ ಬಾರ್ಡರ್ ಬರುತ್ತೆ. ಸೆಂಟ್ರಲಿ ಸ್ಯಾರಿ ಹಿಂಗ್ ಬರುತ್ತೆ, ನೀವು ನೋಡ್ತಾ ಇರ್ಬೋದು. ಕಲರ್ ಕಾಂಬಿನೇಷನ್ ಅಂತೂ ಇವಾಗ ಬಂದಿರೋ ಕಾಂಬಿನೇಷನ್ ಇದು. ಮಧ್ಯದಲ್ಲಿ ಬುಟ್ಟ ಬಂದು ರೌಂಡ್ ಅಲ್ಲಿ ಇದೆ, ಈ ರೀತಿ ಬರುತ್ತೆ. ಸಖತ್ತಾಗಿದೆ ಸ್ಯಾರಿ ಮಾತ್ರ, ಯಾರು ಮಿಸ್ ಮಾಡ್ಕೊಂಬೇಡಿ. ಸಾಫ್ಟ್, ಒಳ್ಳೆ ಬೆಣ್ಣೆ ತರ ಇದೆ ನೋಡಿ. ಸ್ಕ್ರೀನ್ ಶಾಟ್ ತಗೊಳ್ಳಿ, ಓಕೆನಾ? ನನ್ನ ಪೇಜ್ ಅಲ್ಲಿ ಆ ಯಾವ್ದಾದ್ರೂ ನೀವು ಹಳೇದು ಸ್ಯಾರೀಸ್ ಎಲ್ಲ ಇದ್ಯಾ ಅಂತ ಕೆಲವ್ರದ್ದು ಇನ್ನೂ ನನಗೆ ಡಿ ಎಮ್ಸ್ ಬರ್ತಾ ಇರತ್ತೆ. ಓಕೆ, ಅದೆಲ್ಲ ನಾನು ಪ್ರೀ ಬುಕ್ಕಿಂಗ್ ತಗೊಂತಾ ಇದ್ದೀನಿ. ನನ್ ಹಳೆ ಹಳೇದು ಯಾವ್ದ್ಯಾವ್ದು ಕೇಳ್ತಾ ಇದೀರ ಅದೆಲ್ಲ ನಾನು ಪ್ರೀ ಬುಕ್ಕಿಂಗ್ ತಗೊಂತಾ ಇದ್ದೀನಿ. ಅಂಡ್ ಇನ್ನ ಒಂದು ಪ್ಯಾಟರ್ನ್ ಬಂದು ಇದಂತೂ ಈ ಕಲರ್ ಕಾಂಬಿನೇಷನ್ ಎಲ್ಲೂ ನೋ ನೋಡಿಲ್ಲ, ಬಟ್ ನೋಡಿದ್ರು ಓಕೆ, ನನ್ನ ಪೇಜ್ ಅಲ್ಲಿ ಫಸ್ಟ್ ಟೈಮ್ ಈ ಕಲರ್ ಕಾಂಬಿನೇಷನ್ ನಾನು ಹಾಕ್ತಾ ಇರೋದು. ಸಖತ್ತಾಗಿದೆ ಕಲರ್ ಮಾತ್ರ. ಯಾರಿಗೆ ಈ ಸೀರೆ ಸಿಗುತ್ತೋ ಗೊತ್ತಿಲ್ಲ. ಆಸಮ್ ಆಸಮ್ ಕಲರ್ ಅಂತ ಹೇಳ್ಬೋದು ನೋಡಿ. ಝೂಮ್ ಅಲ್ಲೇ ತೋರಿಸ್ತೀನಿ, ನಿಮ್ ಕಲರು ಗೊತ್ತಾಗ್ಲಿ ಅಂತ ಹೇಳ್ಬಿಟ್ಟು. ಈ ಕಾಂಬಿನೇಷನ್ಸ್ ಎಲ್ಲ ರೇರ್ ಕಾಂಬಿನೇಷನ್, ಯಾವಾಗ್ಲೂ ಹಾಕೊಂಡಿದ್ದೆ ಹಾಕೊಂತೀವಿ. ಒಳಗಡೆ ಬ್ಲೌಸ್ ಮಾತ್ರ ಚಿಂದಿ ಆಗಿದೆ ನಿಜವಾಗ್ಲೂನು. ನಾನೇನಾರ ಸೀರೆ ಉಟ್ಕೊಳ್ಳೋದರ ಇದ್ದಿದ್ರೆ, ಆ ನಾನು ಒಕೇಶನಲಿ ಅಲ್ವಾ ಉಟ್ಕೊಳ್ಳೋದು, ಖಂಡಿತ ಈ ಸೀರೆ ತಗೋಬಿಡ್ತಿದ್ದೆ ನಾನು. This is also limited stock. Okay, ತುಂಬಾ ನಾನು ವಾಟ್ಸಪ್ ಹಾಕಿದ ತಕ್ಷಣ ನನ್ಗೆ ಎಲ್ಲ ಕಂಪ್ಲೀಟ್ ನನ್ಗೆ ನಾನು ಕೊಟ್ಬಿಡ್ತೀನಿ, ಬುಕ್ಕಿಂಗ್ ಮಾಡ್ಕೊಂಡ್ಬಿಡ್ತೀನಿ. ಯಾರು ಪೇಮೆಂಟ್ ಹಾಕಿ ಕನ್ಫರ್ಮ್ ಮಾಡ್ಕೊಂಡ್ಬಿಡ್ತಾರೆ ನಾನು ಸೈಡ್ಗೆ ಎತ್ತಿಟ್ಬಿಡ್ತೀನಿ. ಸೊ ನೋಡಿ, ಈ ಕಡೆ ಬಾರ್ಡರ್ ಈ ತರ ಬಾರ್ಡರ್ ಈ ತರ ಬಂದಿದೆ, ಈ ಕಡೆ ಈ ತರ ಬಂದಿದೆ. ಹಂಗೆ ನೋಡಿ, ಸುಮ್ನೆ ಲೈಟ್ ಆಗಿ ತೋರಿಸ್ತೀನಿ ಒಳಗಡೆ ಬಾರ್ಡರ್ ಹೆಂಗ್ ಬಂದಿದೆ ಅಂತ. ಸಾರಿ, ಬಾರ್ಡರ್ ಅಂತೀನಿ, ಸೆರ್ಗು. ಸೆರ್ಗಂತೂ ಸಖತ್ ರಿಚ್ ಆಗಿದೆ ನೋಡಿ. ಸೆರ್ಗಂತೂ ಹಂಗೆ ತೋರಿಸ್ತೀನಿ ನೋಡಿ, ಬಿಚ್ಚಿದ್ರೆ ಅದು ಸೀರೆ ಇದೋಗ್ಬಿಡುತ್ತೆ. ಸೊ ಹಂಗಾಗಿ ಈ ರೀತಿ ಬಂದಿದೆ. ಬಿಚ್ಚಿ ತೋರ್ಸ್ಬೋದು, ಬಟ್ ಅದು ಫೋಲ್ಡಿಂಗ್ ಹೋಗ್ಬಿಡುತ್ತೆ. ಅದಕ್ಕೋಸ್ಕರ ಒಳಗಡೆ ಒಂಥರ ಹೆಂಗ್ ಹೇಳ್ತಾರೆ ಅದು, ನೋಡಿ, ಲೈಕ್ this ಸಖತ್ತಾಗಿದೆ ಮಾತ್ರ. ಒಂದೊಂದು ಡೀಟೈಲಿಂಗ್ ಆಗು ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಓಕೆ, ನೋಡಿ, ಬಿಚ್ಬಿಟ್ರೆ ಸೀರೆ ಹೋಗ್ಬಿಡುತ್ತೆ. ಸೊ ಹಂಗಾಗಿ ನಾನು ಸ್ಯಾರಿನ ಇಲ್ಲಿ ನಾನು ಫಸ್ಟ್ ಶೋ ಮಾಡ್ಬೇಕಾದ್ರೆ ಹಿಂಗೆ ಶೋ ಮಾಡ್ತೀನಿ. ಆ, ನನ್ಗೂ ಅಷ್ಟೇ, ನೀವುಗಳೇ ಕಮೆಂಟ್ ಹಾಕಿರೋದು, ತುಂಬಾ ಜಾಸ್ತಿ ಎಲ್ಲ ಬಿಚ್ಚಿ ತೋರ್ಸ್ಬೇಡ ಅಪ್ಪ, ಪರವಾಗಿಲ್ಲ, ಸ್ಯಾರೀಸ್ನೆಲ್ಲ ಮಡ್ಚೋದು ಕಷ್ಟ ಆಗುತ್ತೆ ಅಂತ ಹೇಳಿ. ಬಟ್ ನನಗೆ ಆರ್ಡರ್ ಪ್ಲೇಸ್ ಮಾಡ್ಕೊಂಡಾಗ ಕೆಲವರು ಹಂಗೆ ಸ್ಕ್ರೀನ್ ಶಾಟ್ ಕಳಿಸ್ತಾರೆ, ಆರ್ಡರ್ ಪ್ಲೇಸ್ ಮಾಡ್ಕೊಂತಾರೆ. ಕೆಲವರು ಸ್ಯಾರಿ ಪಲ್ಲು ತೋರ್ಸಮ್ಮ, ಬ್ಲೌಸ್ ತೋರ್ಸಮ್ಮ ಅಂತಾರೆ. ಕನ್ಫರ್ಮ್ ಆದ್ರೆ ಮಾತ್ರನೇ ನಾನು ತೋರ್ಸೋದು. ಓಕೆ, ಇವಾಗ ನೆಕ್ಸ್ಟ್ ಸ್ಯಾರಿ ತೋರಿಸ್ತೀನಿ. ನೆಕ್ಸ್ಟ್ ಪ್ಯಾಟರ್ನ್ ತೋರಿಸ್ತೀನಿ ನೋಡಿ. ಇದು ಲಾಸ್ಟ್ ಟೈಮು ಈ ಡಿಸೈನ್ ಅಲ್ಲಿ ಆರೆಂಜು ಬ್ಲ್ಯಾಕು ಎಲ್ಲ ಹಾಕಿದ್ದೆ. ಇವಾಗ ಮೂರ್ ಕಲರ್ ಅವೈಲಬಲ್ ಇದೆ ಇದರಲ್ಲಿ. ಪಿಂಕು, ಪಿಂಕ್ ವಿತ್ ಪರ್ಪಲ್, ಆನೆ ಮತ್ತೆ ಪಿಕಾಕು. ಇದು ಅಷ್ಟೇ ತುಂಬಾ ಟ್ರೆಂಡಿಂಗು ಈಗ ಈ ಪರ್ಟಿಕ್ಯುಲರ್ ಡಿಸೈನು. ಬ್ಲ್ಯಾಕು, ಆರೆಂಜು ಮತ್ತೆ ತುಂಬಾ ಕಲರ್ ಕಾಂಬಿನೇಷನ್ಸ್ ಇದಾವೆ. ನನಗೆ ಯಾವ್ದು ಚೆನ್ನಾಗಿ ಇದೆ ಅಂತ ಅನ್ನಿಸ್ತು, ಅದಕ್ಕೆ ಆ ಕಾಂಬಿನೇಷನ್ಸ್ ನಾನು ಪಿಕ್ ಮಾಡಿದೀನಿ. ಬ್ಲ್ಯಾಕ್ ವಿತ್ ಆರೆಂಜು ನಾನು ಆಲ್ರೆಡಿ ಹಾಕಿದ್ದೆ ಅಲ್ವಾ, ಸೊ ಹಂಗಾಗಿ ಇದಕ್ಕೆ ಈ ಕಾಂಬಿನೇಷನ್ ಬಂದಿದೆ. ಇದೆಲ್ಲ ಉಟ್ಕೊಂಡ್ರೆ ಚೆನ್ನಾಗಿರುತ್ತೆ. ನನ್ಗೆ ಆಸೆ ಇವೆಲ್ಲ ಹಾಕೋಬೇಕು ಅಂತ, ಬಟ್ ಆಗಲ್ಲ. ನೋಡಿ, ಇದೆರಡು ಕಲರಾ, ಇನ್ನ ಒಂದ್ ಕಲರ್ ಇದೆ, ತೋರಿಸ್ತೀನಿ. ಅದು ಅಷ್ಟೇನೆ ತುಂಬಾನೇ ಚೆನ್ನಾಗಿದೆ ಕಲರು. ಆಕ್ಚುಲಿ ಏನ್ ಗೊತ್ತಾ, ಇವಾಗ ಈ ಕಲರು ಟ್ರೆಂಡಿಂಗ್ ಅಲ್ಲಿ ಇದೆ. ಈ ಕಾಂಬಿನೇಷನ್ ಹೇಳ್ತಾ ಇರೋದು ನಾನು, ಈ ಕಾಂಬಿನೇಷನ್ ಟ್ರೆಂಡಿಂಗ್ ಅಲ್ಲಿ ಇದೆ. ಉಟ್ಕೊಂಡ್ರೆ ಎಲಿಗೆಂಟ್, ನಿಮ್ಗೆ ರಿಚ್ ಲುಕ್ ಬೇಕು ಅಂತಂದ್ರೆ ಸೊ ನೋಡಿ ಈ ಕಾಂಬಿನೇಷನ್ ಏನ್ ಸಕ್ಕತ್ತಾಗಿದೆ. ನನ್ಗೆ ಬ್ಲ್ಯಾಕು ಆರೆಂಜು ಎಲ್ಲ ಕೇಳ್ತಾ ಇದ್ದೀರಾ ಈ ಒಂದು ಪರ್ಟಿಕ್ಯುಲರ್ ಡಿಸೈನ್ ಅಲ್ಲಿ, ಅದೆಲ್ಲ ನಾನು ಪ್ರೀ ಬುಕಿಂಗ್ಸ್ ತಗೊಂತಾ ಇದ್ದೀನಿ. ಮಿನಿಮಮ್ ಅಂದ್ರೆ ಟ್ವೆಂಟಿ ಡೇಸ್ ಟೈಮ್ ಬೇಕಾಗತ್ತೆ. ಇವಾಗ ಸದ್ಯಕ್ಕೆ ನನ್ನ ಹತ್ರ ಮೂರ್ ಕಲರ್ ಅವೈಲಬಲ್ ಇದೆ. ಖಂಡಿತ ನೀವು ಸ್ಕ್ರೀನ್ ಶಾಟ್ ತಗೊಂಡು ನನಗೆ ಬುಕ್ ಮಾಡ್ಕೋಬಹುದು. ಇದ್ ನೋಡಿ, ಇದು ಸೇಮ್ ಕಾಂಬಿನೇಷನ್ ಬಟ್ ಪ್ಯಾಟರ್ನ್ಸ್ ಎಲ್ಲ ಡಿಫ್ರೆಂಟ್. ಬುಟ್ಟ ಬುಟ್ಟ ಬಂದಿದೆ. ಈ ತರ ಬಾರ್ಡರ್ ಬಂದು ಹಿಂಗ್ ಬಂದಿದೆ. ಸಕ್ಕತ್ತಾಗಿದೆ, ಸಾಫ್ಟ್ ಆಗಿದೆ ಸ್ಯಾರಿ ಮಾತ್ರ. ನೋಡಿ, ಇದೂನು ಅಷ್ಟೇನೆ, ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟ್ ಆಗಿದೆ ಸ್ಯಾರಿ. ಕಾಂಬಿನೇಷನ್ ಏನಂದ್ರೆ ಅದದು ಕಾಂಬಿನೇಷನ್ ಬಂದಾಗ ತಗೋಬಿಡ್ಬೇಕು. ಇಲ್ಲಿ ನವಿಲ್ ಬಂದಿದೆ, ಇಲ್ಲಿ ನವಿಲ್ ಬಂದಿದೆ, ಓಕೆನಾ. ಅಂಡ್ ಇನ್ನೊಂದೇನಪ್ಪಾ ಅಂತಂದ್ರೆ ಇವಾಗ ಈ ತರ ಒಂದು ಪ್ಲೇನ್ ಕಾನ್ಸೆಪ್ಟ್ ಅಲ್ಲಿ ಸ್ಯಾರೀಸ್ ಬರ್ತಾ ಇದೆ, ಆಯ್ತಾ? ಈ ಪ್ಲೇನ್ ಕಾನ್ಸೆಪ್ಟ್ ಅಲ್ಲಿ ಕಲರ್ ಸಿಗ್ತವೆ. ಓಕೆ, ಇದು ಕೂಡ ಬುಕ್ ಆಗಿದೆ. ತುಂಬಾ ಕಲರ್ಸ್ ವೇರಿಯೇಷನ್ಸ್ ಈ ತರದ್ರಲ್ಲಿ ಕಲರ್ ಸಿಗ್ತವೆ. ಬೇಕು ಅಂತಂದ್ರೆ ನನ್ಗೆ ಸ್ಕ್ರೀನ್ ಶಾಟ್ ತಗೊಂಡ್ ಕಳ್ಸಿ. ಯಾವ ಕಲರ್ ಅವೈಲಬಲ್ ಇದೆಯೋ ನಾನು ಅದನ್ನ ನಿಮ್ಗೆ ಕೊಡ್ತೀನಿ, ಆಯ್ತಾ? ಅಂಡ್ ಇನ್ನ ಒಂದು ಇದನ್ನ ಹೇಳಲೇಬೇಕು. ಸೊ ಇದು ಒಂದು ಡೈಲಿ ವೇರ್ ಸ್ಯಾರಿ, ಜಾರ್ಜೆಟ್ ಇದು. Last week last four days back update ಮಾಡಿದ್ದೆ ನಿಮ್ಗೆ. ಎಷ್ಟು ಎಂಕ್ವೈರೀಸ್ ಬರ್ತಾ ಇದೆ ಅಂದ್ರೆ ಈ ಪರ್ಟಿಕ್ಯುಲರ್ ಸ್ಯಾರಿ ಮೇಲೆ ತುಂಬಾ ತುಂಬಾ ಎಂಕ್ವೈರೀಸು. ಈ ಈ ಸ್ಯಾರಿ ಯಾರಿಗಾದ್ರೂ ಬೇಕು ಅಂತಂದ್ರೆ ಪ್ರೀ ಬುಕ್ಕಿಂಗ್ ಮಾಡ್ಕೊಂತಾ ಇದೀನಿ. ಟೆನ್ ಡೇಸ್ ಆದ್ಮೇಲೆ ಬರುವಂತದ್ದು ಈ ಸ್ಯಾರಿ ಎಸ್ಪೆಷಲಿ. ಸಕ್ಕತ್ತಾಗಿದೆ ಸ್ಯಾರಿ ಮಾತ್ರ. ಜಾರ್ಜೆಟ್ ಡೈಲಿ ವೇರ್ ಸ್ಯಾರಿ. ಏನ್ ಸ್ಪೆಷಾಲಿಟಿ ಅಂತಂದ್ರೆ ಇಲ್ಲಿ ಹಿಂಗಿದೆ, ಮತ್ತೆ ಒಳಗಡೆ ನೀವು ಸೆರಗು ನೋಡಿದ್ರೆ ಅದು ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದ್ರಲ್ಲಿ ಬ್ಲ್ಯಾಕ್ ಅಂತೂ ತುಂಬಾ ಕೇಳ್ತಾ ಇದಾರೆ. ಬ್ಲ್ಯಾಕು, ಮೆರೂನು, ಪರ್ಪಲ್ ಎಲ್ಲಾ ಕಲರ್ಸು ಬರುತ್ತೆ. ಬಟ್ ಟೆನ್ ಡೇಸ್ ಟೈಮ್ ಆಗುತ್ತೆ. ಬೇಕು ಅಂತಂದ್ರೆ ಪ್ರೀ ಬುಕ್ಕಿಂಗ್ ಮಾಡ್ಕೊಬೇಕು. ನೆಕ್ಸ್ಟ್ ನನ್ನ ಒಂದು ಪೇಜ್ ಅಲ್ಲಿ ಯುಗಾದಿ ಅಷ್ಟ್ರಲ್ಲಾಗಿರ್ಬೋದು, ಇನ್ನು ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಡೇಸ್ ಅಲ್ಲಿ ರಸ್ಟ್ ಆರೆಂಜ್ ಸೀರೀಸ್ ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದು ಅಷ್ಟೇನೆ ಪ್ರೀ ಬುಕಿಂಗ್ಸ್ ಆಗಿರುತ್ತೆ. ಟ್ವೆಂಟಿ ಡೇಸ್ ಆದ್ಮೇಲೆ ಎಲ್ಲಾನು ನಮ್ಗೆ ಸಿಗುವಂತದ್ದು. ಸೊ ಇಷ್ಟೆಲ್ಲ ಕಲೆಕ್ಷನ್ಸ್ ನಿಮಗ್ ತೋರ್ಸಿದೀನಿ, ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀನಿ. ನಂಗೆ ಏನಪ್ಪ ಖುಷಿ ಅಂತಂದ್ರೆ ನನ್ನ ಸಬ್ಸ್ಕ್ರೈಬರ್ಸ್ ಇಷ್ಟೆಲ್ಲ ನನಗೆ ಸಪೋರ್ಟ್ ಮಾಡ್ತಾರೆ ಅಂತ ನನ್ ನಂಬಿಕೆ ಇತ್ತು, ಬಟ್ ಈ ಲೆವೆಲ್ಗೆ ಅಂತ ಗೊತ್ತಿರ್ಲಿಲ್ಲ ನಿಜ. ಆ, ಕೂತ್ಕೊಳ್ಳೋಕು ಟೈಮ್ ಇಲ್ಲ ನನ್ಗೆ. ಆ ಲೆವೆಲ್ಗೆ ನನ್ಗೆ ತುಂಬಾ ಬ್ಯುಸಿ ಆಗ್ಬಿಟ್ಟಿದೀನಿ. ಆ ಖುಷಿ, ಒಂದ್ ಕಡೆ ಖುಷಿ, ನೋಡ್ದ ನನ್ ಸಬ್ಸ್ಕ್ರೈಬರ್ಸ್ ನನ್ನನ್ನ ಹೆಂಗೆ ಸಪೋರ್ಟ್ ಮಾಡ್ತಾ ಇದಾರೆ ಆ ಅಂತ ಅನ್ಬಿಟ್ಟು ತುಂಬಾ ಖುಷಿ ಆಗುತ್ತೆ. Thank you, thank you ಪ್ರತಿ ಸಲಿನೂ ಹೇಳ್ತೀನಿ, but thank you, thank you, thank you ಎಲ್ರಿಗೂ. ನನ್ನ genuine subscribers twenty one and half thousand ಯಾರೆಲ್ಲ ಇದ್ದೀರಾ, ನಂಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much.